ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಾವೇ ನೋಡಿದೀವಿ, ನೀವು ನೋಡಿರ್ತೀರ. ನೀವು ಬಂದು ಡ್ಯೂಟಿ ಮಾಡಿ ನಾವ್ ಇದೀವಿ ಅಂತಾರೆ.
ಆ
ಬಟ್ ಈ ಪರಿಸ್ಥಿತಿಯಲ್ಲಿ ಯಾರು ಮುಂದೆ ಬಂದಿಲ್ಲ ನಮ್ಮ ಪ್ರಶ್ನೆ.
ಸರ್, ನಿಮ್ಗೆ ನೆನಪಿರ್ಲಿ, ಒಬ್ರು ಯಾರೋ ಟೆಕ್ಕಿನೂ ಕೂಡ ಒಂದು ವಾಟರ್ ಟ್ಯಾಂಕ್ ಗಾಡಿಗೆ ಸಿಗಾಕೊಂಡು ಸತ್ತೋಗಿರೋದೆ ಸತ್ತೋಗಿದ್ದಾರೆ. ಅದು ಎಲ್ಲಿ ಎಫ್ ಐ ಆರ್ ಆಯ್ತು ಏನು ಅನ್ನೋದು ನಾನು ಕೂಡ ಟೈಮಲ್ಲಿ ಗಮನಿಸಕ್ ಹೋಗಿಲ್ಲ. ಹೋಗಿ ಆ ಒಬ್ಬ ರೈಡರ್ ಪರಿಸ್ಥಿತಿ ಏನಾಗಿದೆ ಅಂತ ಹೋಗಿ ಇವ್ರು ನೋಡಿದಾರ? ಅಂತದ್ದು ಯಾವುದು ಕೂಡ ವಿಡಿಯೋ ಹರಿಬಿಡಲ್ಲ. ಆಮೇಲೆ ಆ ರೈಡರ್ ಪರಿಸ್ಥಿತಿ ಏನಾಗಿದೆ, ಆ ಕುಟುಂಬದ ಪರಿಸ್ಥಿತಿ ಏನಾಗಿದೆ ಅನ್ನೋದು ಕೂಡ ಬಿಡ್ತಾ ಇದಾರ ಸರ್? ನಾವು ಕಾರ್ಮಿಕರ ಪರ ನಿಂತು ಕೆಲಸ ಮಾಡ್ತಿರ್ತೀವಿ ಅಂದ್ರೆ ಕಾರ್ಮಿಕರಿಗೆ ಏನ್ ಅನ್ಯಾಯ ಆಗ್ತಿದೆ, ಆ ಒಂದು ರೈಡರ್ಗೆ ಏನ್ ತೊಂದರೆ ಆಗಿದೆ, ಅದ್ರಲ್ಲಿ ಬಂದಂತ ಪ್ರಯಾಣಿಕರಿಗೆ ಏನ್ ತೊಂದರೆ ಆಗಿದೆ, ಕಾರ್ಮಿಕರ ರಕ್ಷಣೆಗೆ ನೀವು ನೋಡಿ ಇಂಥ ಸಂಸ್ಥೆಗಳಲ್ಲಿ ನೀವು ಡ್ಯೂಟಿ ಮಾಡ್ಬೇಕು ಅಂದ್ರೆ ನಿಮ್ಮ ರಕ್ಷಣೆಗಳು ನೀವು ಈ ರೀತಿಯಲ್ಲಿ ಕೇಳಬೇಕು ಅನ್ನೋ ರೀತಿಯಲ್ಲಿ ಸಂಘಟನೆಗಳಿರ್ಬೇಕೇ ಹೊರತು ಅದ್ ಯಾವ್ದೂನು ಕೂಡ ಇವ್ರು ಎಕ್ಸ್ಪೋಸ್ ಮಾಡೋದಿಲ್ಲ. ಇವ್ರು ಏನ್ ಎಕ್ಸ್ಪೋಸ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಏನು ಆಟೋ ಚಾಲಕರುಗಳು ಧ್ವನಿ ಎತ್ತಿ ಪ್ರಶ್ನೆ ಮಾಡ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ, ನೀವು ಈ ಕೆಲಸ ಮಾಡಬಾರ್ದು ಅಂತ ಧ್ವನಿ ಎತ್ತುತ್ತಾರೆ. ಮತ್ತೆ ಎರಡನೇದಾಗಿ ಕ್ಯಾಬ್ ಡ್ರೈವರ್ಸ್ಗಳು ಕೂಡ ಧ್ವನಿ ಎತ್ತುತ್ತಾರೆ. ಇಂಥ ವಿಚಾರಗಳನ್ನ ಆಧರಿಸ್ಬಿಟ್ಟು ಆ ಸಂಸ್ಥೆಯವ್ರುಗಳು ಏನ್ ಹೇಳ್ಕೊಡ್ತಾರೆ ಅದನ್ನ ಮಾತ್ರ ಓಲೈಕೆ ಮಾಡ್ಕೊಂಡು ಬೈಕ್ ಟ್ಯಾಕ್ಸಿ ಪರ ನಾವೆಲ್ಲ ಇದೀವಿ, ನಿಮ್ ಜೊತೆಗೆ ನಾವ್ ಇದೀವಿ ಅಂತ ಬರೀ ಆ ಸಂಸ್ಥೆನ ಓಲೈಕೆ ಮಾಡ್ಕೊಂಡು ಇವ್ರು ಸಂಘಟನೆ ನಡೆಸ್ತಿದ್ದಾರೆ ಹೊರತು ಕಾರ್ಮಿಕರಿಗೆ ಕುಂದು ಕೊರತೆಗಳಾಗ್ತಿದಾವಲ್ಲ. ಈಗ ನೋಡಿ, ಈಗ ಅವನ ಮೇಲೆ ಎಫ್ ಐ ಆರ್ ಆಯ್ತು, ನಾನು ಓಪನ್ ಚಾಲೆಂಜ್ ಕೊಟ್ಟೆ ಅವನ್ಗೆ, ಹೋಗು ನೀನ್ ಹೋಗ್ಬಿಟ್ಟು ಎಫ್ ಐ ಆರ್ ಆಗೋದನ್ನ ತಡಿ ಅಂತ. ಯಾರಾದ್ರೂ ಒಬ್ರು ಹೋಗಿ ತಡೆದ್ರ ಸರ್? ಹೋಗ್ಲಿ, ಅವ್ನು ಹೋಗಿ ಏನಾಯ್ತಪ್ಪ ನೀನು ಯಾಕೆ ಹಿಂಗ್ ಬೀಳಿಸ್ದೆ, ನಿನ್ಗೇನಾದ್ರೂ ಎಫ್ ಐ ಆರ್ ಮಾಡಿದಾರಲ್ಲ ನಿನ್ ಮೇಲೆ, ನಿನ್ಗೇನಾದ್ರೂ ಕಾನೂನು ಸಲಹೆ ಬೇಕಾ, ಯಾರಾದ್ರೂ ಒಬ್ರು ಕೇಳಿದಾರ? ಕೇಳಿದ್ರೆ ಕ್ಯಾಕರ್ಸ್ ಮಕ್ಕೋಗಿದಾರ ಸರ್ ಪೊಲೀಸ್ನವರು.
ಕರೆಕ್ಟ್
ಹಂಗಾಗಿ ಇವ್ರುಗಳು ಯಾರು ಹೋಗಲ್ಲ, ಇವ್ರು ಎಲ್ಲ ಬಂದು ಕಂಪ್ನಿ ಫಾಲೋವರ್ಸ್ ಗಳಾಗಿದ್ದಾರೆ. ಇದು ಸಂಘಟನೆ ಅಲ್ಲ, ಅವರು ಆ ಸಂಸ್ಥೆಯ ಒಂದು ಭಾಗ ಅಷ್ಟೇ, ಅದನ್ನೊಂದು ಸಂಘಟನೆ ಅಂತ ಟೈಟ್ಲು ಕೊಟ್ಕೊಂಡಿದ್ದಾರೆ ಅಷ್ಟೇ ಅವರು.
ಸರ್. ಈ ಈಗ ಚಾಲಕ ಏನ್ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರೆ ಅವರೇ ಹೋಗಿ ಪ್ರಶ್ನೆ ಮಾಡ್ಬೋದಲ್ಲ ಈ ಅಸೋಸಿಯೇಷನ್ಗೆ? ಯಾಕಂದ್ರೆ ಇವ್ರು ಹೇಳ್ತಾರೆ ನಾವ್ ಇದೀವಿ ನಿಮ್ಗೆ ಅಂದಾಗ ಈ ಪರಿಸ್ಥಿತಿಯಲ್ಲಿ ಆ ರೈಡರ್ ಆದ್ರೂ ಹೋಗಿ ಕೇಳ್ಬೋದಾ ಅಂತ.
ಸರ್ ಅಸೋ ಈಗ
ಈಗ ಯಾಕಂದ್ರೆ ಈಗ ಅಸೋಸಿಯೇಷನ್ ಅವ್ರು ಹೇಳ್ಬಿಡ್ತಾರೆ ಅವ್ರು ನಮ್ಮ ಹತ್ರ ಬಂದಿಲ್ಲ, ನಮ್ಮ ಹತ್ರ ರಿಜಿಸ್ಟ್ರೇಷನ್ ಇಲ್ಲ ಅಂತ.
ನಿಮ್ಗೊಂದು ಸತ್ಯ ಗೊತ್ತಿರ್ಲಿ ಸರ್, ಲಕ್ಷಾಂತರ ಜನ ಆ್ಯಪ್ನ ಡೌನ್ಲೋಡ್ ಮಾಡಿರುವಂತ ಕೆಲಸಗಾರರುಗಳಿದ್ದಾರೆ, ಅಂದ್ರೆ ರೈಡರ್ಸ್ಗಳಿದ್ದಾರೆ. ಆ ಲಕ್ಷಾಂತರ ಜನನು ಕೂಡ ಸಂಘಟನೆಗಳಲ್ಲಿ ಇರಲ್ಲ.
ಕರೆಕ್ಟ್.
ಇವ್ರು ಯಾರೋ ಇವ್ರು ಇವ್ರ ಅನುಕೂಲಕ್ಕೆ ತಕ್ಕನಂಗಿರೋ ಅಂತವ್ರನ್ನ ಒಂದ್ ನೂರ್ ಜನ ತುಂಬ್ಕೊಂಡಿರ್ತಾರೆ. ಆ ನೂರ್ ಜನಕ್ಕೆ ಅವ್ನ್ ಏನ್ ಹೇಳಿದ್ರು ಹ್ಞೂ ಅನ್ನೋರೇ ಇರ್ತಾರೆ. ಈಗ ನಾವಿಲ್ಲೇನೋ ಒಂದ್ ವಿಚಾರ ಹೇಳಿರ್ತೀವಿ, ಇದ್ರಲ್ಲಿ ಸತ್ಯ ಸತ್ಯತೆ ತಿಳ್ಕೊಂಡು ಪ್ರಶ್ನೆ ಮಾಡಿ ಕೇಳೋಣ ಅನ್ನೋರು ಇರಲ್ಲ. ಅವನು ಅದಕ್ಕೆ ಇನ್ನೇನೋ ಪಟ್ಟಿ ಹೊಡೆದು ಮಾತಾಡಿರ್ತಾನೆ, ಅದನ್ನ ಕೇಳ್ಬಿಟ್ಟು ಇವ್ನು ಹೇಳಿದ್ ಕರೆಕ್ಟು ಅಂತ ಚಪ್ಪಾಳೆ ಹೊಡಿತಾರೆ. ಹಿಂಗೆ ಇದೊಂಥರ ಹುಚ್ಚರು ಸಂತೆ ಸರ್. ಈ ಹುಚ್ಚರು ಸಂತೆಯಲ್ಲಿ ಪ್ರಶ್ನೆ ಮಾಡಿ ಕೇಳೋ ಅಂತವ್ರೆ ಇಲ್ಲ. ಆಮೇಲೆ ಕಾನೂನು ತಿಳ್ಕೊಳ್ಳೋ ಅಂತದ್ ಬೇಕಿಲ್ಲ ಅವ್ರಿಗೆಲ್ಲ. ಏನ್ ಬೇಕಿರುತ್ತೆ, ನನ್ನ ಹತ್ರ ಬೈಕ್ ಇದೆ, ಈ ಬೈಕ್ ಓಡಿಸಿದ್ರೆ ನನಗೆ ಮೂರ್ ಕಾಸು ಸಿಗ್ತದೆ, ಅದ್ ಲೀಗಲ್ಲ ಇಲ್ಲೀಗಲ್ಲ ಅದೆಲ್ಲ ತಲೆ ಕೆಡ್ಸ್ಕೊಂಬಾರ್ದು ಅನ್ನೋ ತರ ಮನಸ್ಥಿತಿಗಳು ಇರೋದ್ರಿಂದ ಯಾರು ಹೋಗಿ ಅವ್ರನ್ನ ಸಂಘಟನೆ ಅವ್ರನ್ನ ಕ್ರಾಸ್ ಕ್ವಶನ್ ಮಾಡೋದಾಗಿರ್ಲಿ, ಹಿಂಗ್ ಆಗಿದೆಯಲ್ಲ ಬರ್ರಿ, ಹಿಂಗ್ ನೆಕ್ಸ್ಟ್ ನಮ್ಗೆ ಹಿಂಗ್ ಆಗ್ಬಿಟ್ರೆ ಇನ್ಶೂರೆನ್ಸಸ್ ಕೊಡೋ ರೀತಿಲಿ ಆಗ್ಬೇಕು, ಎಫ್ ಐ ಆರ್ ಗಳಾದ್ರೆ ಸಂಸ್ಥೆಯವರೇ ಬಂದು ಅದಕ್ಕೆ ಲಾಯರ್ನೆಲ್ಲ ನೇಮಿಸಿ ನಮ್ಗೆ ಬೇಲ್ಗಳು ಮಾಡಿಸ್ಕೊಡ್ಬೇಕು, ಈ ತರದೆಲ್ಲ ಮಾಡ್ಕೊಡೋಣ ಬರ್ರಿ ಅಂತ ಅವ್ರು ಯಾರು ಹೋಗಿ ಕೇಳೋದು ಇಲ್ಲ. ಅವ್ರು ಯಾರು ಇವ್ರು ಕೇಳಿದ ತಕ್ಷಣ ಅವ್ರು ಯಾರು ಮಾಡ್ಕೊಡೋದು ಇಲ್ಲ. ಈಗ ನಾವೇ ಓಲಾ ಊಬರ್ಗಳಲ್ಲಿ ಹಿಂಗ್ ಅನ್ಯಾಯ ಆಗ್ತದೆ ಅಂತ ಅವ್ರ ಸಂಸ್ಥೆಗಳ ಹತ್ರ ಹೋದ್ರೆ ನಾವು don't care ಅಂತಾರೆ. ಅಂತದ್ರಲ್ಲಿ ಇವ್ರನ್ನ ಮೂಸ್ತಾರ ಸರ್. ಅದ್ ಅರ್ಥ ಮಾಡ್ಕೊಳ್ಬೇಕು. ಆ ರೈಡರ್ಗಳಿಗೆ ಅದೆಲ್ಲ ಗೊತ್ತಿಲ್ಲ.
ಸರ್, ಇದನ್ನ ಪ್ರಶ್ನೆ ಮಾಡ್ಬೇಕಾ ಅಂತ ಅಂದ್ರೆ ರೈಡರ್ಸ್, ಯಾಕಂದ್ರೆ
ಅಲ್ಲ ಮಾಡ್ಬೇಕು ಸರ್. ಈಗ ನನ್ನೊಂದು ಹೇಳ್ತೀನಿ, ಈಗ ರೈಡರ್ ಒಬ್ಬ ಒಂದ್ ಸಂಘಟನೆ ಅಂತ, ಈಗ ಬೈಕ್ ಅಸೋಸಿಯೇಷನ್ ಅಂದ್ರೆ ಏನು, ಕಾರ್ಮಿಕರ ಪರವಾಗಿ ನಿಂದೊಂದು ಸಂಘಟನೆ ಕಟ್ಕೊಂಡಿದ್ಯಾ, ಕಾರ್ಮಿಕರ ಕುಂದು ಕೊರತೆಗಳು.
ಹೌದು.
ಈಗ ನಾನೊಬ್ಬ ಬೈಕ್ ರೈಡರ್ ಆಯ್ತಪ್ಪ, ನಾನೊಂದು ಬೈಕ್ ನ I D ಮಾಡಿಸ್ಕೊಂಡಿದೀನಿ, ರೈಡ್ ಮಾಡ್ತಾ ಇದೀನಿ, ಓಲಾದಲ್ಲಿ ಮಾಡ್ತೀನೋ ಊಬರ್ ಅಲ್ಲಿ ಮಾಡ್ತೀನೋ, ಯಾರ್ ಕೆಲಸ ಮಾಡ್ಬೇಕು? ಸಂಘಟನೆಯವ್ರಿಗೆ E S I P F ಕೊಡು ಅಂತ ಕೇಳ್ಬೇಕು. ರೈಡರ್ಗಳಿಗೆ E S I P F ಅನುಕೂಲ ಮಾಡ್ಕೊಡ್ಬೇಕು. ಅದ್ರಲ್ಲಿ ರೈಡಲ್ಲಿ ಹೋಗುವಂತ ಪ್ರಯಾಣಿಕರುಗಳು ಏನಾದ್ರು ಬಿದ್ದು ತೊಂದರೆ ಆಗಿ ಇವ್ರ ಮೇಲೆ ಎಫ್ ಐ ಆರ್ ಆದ್ರೆ ಅದನ್ನ ಜವಾಬ್ದಾರಿ, ಸಂಪೂರ್ಣ ಜವಾಬ್ದಾರಿ ನೀವು ತಗೊಳ್ಬೇಕು ಅಂತ ಸಂಘ ಸಂಸ್ಥೆಯವರು, ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವರು ಹೋಗಿ ಪ್ರಶ್ನೆ ಮಾಡಿ ಕೇಳ್ಬೇಕು. ಇವ್ರು ಯಾರು ಮಾಡಕ್ ರೆಡಿ ಇಲ್ಲ, ಇವ್ರು ಯಾರಿಗೂ ಬೇಕಿಲ್ಲ. ಇದು ಯಾರಿಗೂ ಬೇಕಿಲ್ದಿರೋ ಅಂತ ವಿಚಾರಕ್ಕೆ ಒಂಥರ ತಿಪ್ಪೆ ಸಾರಿಸುವಂತ ರೀತಿಲಿ ಇದು ಸಂಘಟನೆಗಳು ಇರುವಂತದ್ದವು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್. ಅವ್ರ ಕತೆ ಬಿಟ್ಬಿಡಿ, ಏನ್ ವೇಸ್ಟ್, ಇವ್ರ ಇವ್ರಿಗೂ ಬುದ್ಧಿ ಇಲ್ಲ, ಅವ್ರಿಗೂ ಬುದ್ಧಿ ಇಲ್ಲ.
ಓಕೆ ಓಕೆ ಸರ್, ಕೊನೆಯದಾಗಿ ಈ ಒಂದು ಘಟನೆ ಮೇಲೆ, ಈ ಒಂದು ಇದರಿಂದ ಈ ರೈಡರ್ಸ್ ಏನಾದ್ರು ಬುದ್ಧಿ ಕಲಿಬೇಕು ಅಂತಂದ್ರೆ ಕೊನೆಯದಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ್ ನಾನು ಹೇಳೋದು ಇಷ್ಟೇ sir, white board two wheeler ಅನ್ನೋದು ನಿಮ್ಮ ಸ್ವಂತ ಬಳಕೆಗೆ ಇರುವಂತದ್ದು. ನೀವು ಎಷ್ಟು ಜನ ಲಾಯರ್ಗಳಿದಾರೋ ಎಲ್ಲರ ಹತ್ರನೂ ಹೋಗಿ ಕೇಳ್ಕೊಂಡ್ ಬಂದ್ಬಿಡ್ರಿ. ನಮ್ಮ ಗಾಡಿಯಿಂದ ಪ್ರಯಾಣಿಕರು ಸೇವೆ ಕೊಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಪ್ರಯಾಣಿಕರು ಕುಟುಂಬದವರು ನಮ್ಗೆ ಪರಿಹಾರ ಅಂತ ಏನಾದ್ರೂ ಬೇಕು ಅಂತ ಎಫ್ ಐ ಆರ್ಗಳು ಮಾಡಿಸಿದ್ರೆ ಎಫ್ ಐ ಆರ್ ಅಲ್ಲಿ ನಾವು ನಮ್ಮ ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡೋದಕ್ಕೆ ಬರುತ್ತಾ ಇಲ್ವಾ ಅಂತ ಕೇಳ್ಕೊಂಬಿಡ್ಲಿ. ಲಾಯರ್ ಬೇಡ, ಅವ್ರು ಯಾವ್ಯಾವ ಟೂ ವೀಲರ್ಗಳು ಇಟ್ಕೊಂಡಿರ್ತಾರೆ, ಯಾವ್ಯಾವ ಟೂ ವೀಲರ್ ಅಲ್ಲಿ ಇನ್ಶೂರೆನ್ಸ್ಗಳು ಮಾಡಿಸ್ಕೊಂಡಿರ್ತಾರೆ, ಆ ಇನ್ಶೂರೆನ್ಸ್ ಸಂಸ್ಥೆಗಳು ಹೋಗಿ ವಿಸಿಟ್ ಕೊಟ್ಬಿಟ್ರೆ ಸಾಕು, ಆ ಮ್ಯಾನೇಜರ್ಗಳೇ ಹೇಳ್ಬಿಡ್ತಾರೆ, ನೋಡಪ್ಪ ಇದು ನಿನ್ ಸ್ವಂತ ಬಳಕೆಗೆ ಇರೋದು, ನಿನ್ ರಕ್ತ ಸಂಬಂಧಿಕರುಗಳು ಓಡಾಡ್ಕೊಬೇಕೇ ಹೊರತು ಅನದರ್ ಪರ್ಸನ್ ಯಾರೇ ಬಿದ್ದು ಈ ತರ ಹಿಂಗೆ ಟ್ಯಾಕ್ಸಿ ಪರ್ಪಸ್ ಈ ಗಾಡಿ ಯೂಸ್ ಆಗಿದೆ ಅನ್ನೋ ರೀತಿಲಿ ಎಫ್ ಐ ಆರ್ ಅಲ್ಲಿ ಬಂತು ಅಂದ್ರೆ ಖಂಡಿತ ಅದಕ್ಕೆ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ ಅಂತ ಮ್ಯಾನೇಜರ್ಗಳೇ ಹೇಳ್ಬಿಡ್ತಾರೆ. ಹಿಂಗಿದ್ಮೇಲೂ ಕೂಡ ನೀವು ಆ ಗಾಡಿನ ಇಟ್ಕೊಂಡು ಮೂರ್ ಕಾಸು ಪುಡಿಗಾಸು ದುಡಿಯೋದಕ್ಕೋಸ್ಕರ ಇವಾಗ ನೋಡಿ ಲಕ್ಷಾಂತರ ರೂಪಾಯಿ, ಈಗ ಮಹಿಳೆದೆ ನೋಡೋಣ, ಈಗ ಕಮ್ಮಿ ಅಂದ್ರೆ ಎರಡ್ ಲಕ್ಷ ಖರ್ಚಾಗಿದೆ, ಇನ್ನೂ ಖರ್ಚಾಗುತ್ತೆ. ಈಗ ದುಡ್ಡು ಹೆಂಗ್ ಕೊಡೋಕ್ ಸಾಧ್ಯ? ಕೋರ್ಟಲ್ಲಿ ಎಫ್ ಐ ಆರ್ ಆಗಿರೋದ್ರಿಂದ ಕೋರ್ಟಲ್ಲಿ ಹೋಗಿ ಪರಿಹಾರ ಕೇಳ್ತಾರೆ, ಎರಡ್ ಲಕ್ಷದ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಪರಿಹಾರ ಕೇಳ್ತಾರೆ. ಯಾರು ಕೊಡ್ಬೇಕು? ಟೂ ವೀಲರ್ ಅವನೇ ಕೊಡ್ಬೇಕು. ದುಡಿತಿದ್ದೆಷ್ಟು? ಇನ್ನೂರು, ಮುನ್ನೂರು, ಐನೂರು, ಸಾವಿರ ಆಯ್ತು. ನೀನ್ ವರ್ಷ ಪೂರ್ತಿನೇ ದುಡ್ದಿರ್ ಗುರು, ಎರಡು ಲಕ್ಷ ದುಡ್ದಿರ್ತೀಯಾ, ಬೇಡ ಐದ್ ಲಕ್ಷನೇ ದುಡ್ದಿರ್ತೀಯಾ, ಈಗ ಅವ್ನ್ ಪರಿಹಾರ ಮೂವತ್ ಲಕ್ಷ ಕೇಳ್ತಾನೆ, ಎಲ್ಲಿಂದ ಕೊಡ್ತೀರಾ ನೀವು? ಇದು ತಿಳ್ಕೊಳ್ಬೇಕು ಟೂ ವೀಲರ್ ಅವರು.
ಓಕೆ ಸರ್, ಈಗ ಇಪ್ಪತ್ತೆರಡನೇ ತಾರೀಕು ಒಂದು ಅಂತಿಮ ನಿರ್ಧಾರ ಬರುತ್ತೆ ಅಂತ ಅಂತಿದ್ದಾರೆ. ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಈಗ ಎಲ್ಲೋ ಬೋರ್ಡಲ್ಲಿ ಬರುತ್ತಾ ವೈಟ್ ಬೋರ್ಡಲ್ಲಿ ಬರುತ್ತಾ ಗೊತ್ತಿಲ್ಲ, ಬಂದ್ರೆ ನಿಮ್ಮ ಕಡೆಯಿಂದ ನೀವು ಯಾವ ತರ ಸ್ಪಂದಿಸ್ತೀರಾ?
ಸರ್, ಈಗ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಹೈಕೋರ್ಟ್ ಹೇಳಿದೆ, ಈ ತರ ಸರ್ಕಾರದವರು ನಮ್ಗೆ ಹಿಂಗೆ ನಿಮ್ಮ ವಿಚಾರಗಳನ್ನ ನಮ್ಗೆ ಹೇಳಿ ಅನ್ನೋ ರೀತಿಲಿ. ನಾನು ಇಪ್ಪತ್ತೆರಡಕ್ಕೆ ಅಂತಿಮ ತೀರ್ಪು ಬರುತ್ತೆ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕೆ ಅಂದ್ರೆ ನಮ್ಗೆ ಈ ಕೋರ್ಟು ಕೇಸು ಎಲ್ಲ ಗೊತ್ತಿರೋದ್ರಿಂದ ಮತ್ತೆ ಹಿಯರಿಂಗ್ ಡೇಟ್ ಮುಂದುವರಿಬೋದು, ಇನ್ನೂ ಒಂದು ಡೇಟ್ಗಳು ಹೋಗ್ಬೋದು. ಈ ತೀರ್ಪು ಸದ್ಯಕ್ಕಂತೂ ಬರಲ್ಲ ಅಂತ ನಾವು ಅನ್ಕೊಂಡಿದೀವಿ. ಒಂದ್ ವೇಳೆ ಇಪ್ಪತ್ತೆರಡನೇ ತಾರೀಕು ಜಡ್ಜ್ ಸಾಹೇಬ್ರು ತೀರ್ಪು ಕೊಟ್ಟೇ ಬಿಟ್ರು ಅಂದ್ರು, ಒಂದ್ ವೇಳೆ ಏನಾದ್ರೂ ಸರ್ಕಾರ ನಾವು ಎಲ್ಲೋ ಬೋರ್ಡ್ಗೆ ರೂಪುರೇಷೆಗಳನ್ನ ಮಾಡ್ಕೊಡ್ತೀವಿ ಅಂದ್ರು ಸರ್, ನಮ್ದೇನ್ ಅಭ್ಯಂತರ ಇಲ್ಲ. ಯಾಕೆ ಅಂದ್ರೆ ಸಾರಿಗೆ ನಿಯಮಾವಳಿಯಲ್ಲಿ ಟೂ ವೀಲರ್ದು ಕೂಡ ನಿಯಮಗಳು ಬಂತು ಅಂದ್ರೆ ತುಂಬಾ ಕಷ್ಟ ಇದೆ. ಯಾಕೆ ಅಂದ್ರೆ ನಾವು ಆಟೋ ಆಗ್ಲಿ ಕ್ಯಾಬ್ ಆಗ್ಲಿ ಸರ್ವಿಸ್ ಕೊಡ್ಬೇಕು ಅಂದ್ರೆ ಸರ್ಕಾರ ಒಂದು ರೇಟ್ ಕೊಡುತ್ತೆ ನಮ್ಗೆ, ಈ ರೇಟಲ್ಲೇ ನೀವು ಸರ್ವಿಸ್ ಕೊಡ್ಬೇಕು ಅಂತ. ಹಂಗೆ ಟೂ ವೀಲರ್ಗೂ ಕೂಡ ರೇಟ್ ಫಿಕ್ಸ್ ಮಾಡುತ್ತೆ. ಆ ಟೂ ವೀಲರ್ ಹೆಂಗ್ ತಗೊಳ್ಬೇಕು? ಡಿಜಿಟಲ್ ಮೀಟರ್ ಹಾಕೊಳ್ಬೇಕು. ಮೀಟರ್ ಹಾಕೊಳಕ್ ಆಗುತ್ತಾ? ಸರ್ಕಾರ ಅದಕ್ಕೊಂದು ರೇಟ್ ಕೊಡಕ್ ಸಾಧ್ಯ ಆಗುತ್ತಾ? ಈಗ ನಮ್ಗೇನೆ ನೋಡಿ, ಸರ್ಕಾರ ರೇಟ್ ಕೊಟ್ರು ಈ ಸಂಸ್ಥೆಗಳು ಕೊಡ್ತಾ ಇಲ್ಲ. ನಾವು ಅದಕ್ಕೆ ಕೇಳೋದು ನಮ್ಮ ಸರ್ಕಾರ ರೇಟ್ ಕೊಡಿ ಅಂತ. ಹಂಗೆ ಇದು ಕತೆನೂ ಅದೇ ಆಗೋದು. ಮತ್ತ ಅದ್ರ ಜೊತೆಗೆ ಆಟೋ ಡ್ರೈವರ್ಗಳು ನೋಡಿ ಕಾಕಿ ಹಾಕಿರ್ತಾರೆ, ಕ್ಯಾಬ್ ಡ್ರೈವರ್ಗಳು ವೈಟ್ ಹಾಕಿರ್ತಾರೆ, ಹಿಂಗೆ ನಾನಾ ತರ ಯೂನಿಫಾರ್ಮ್ಗಳು ಅದನ್ನು ಕೂಡ ಮಾಡ್ತಾರೆ ಟೂ ವೀಲರ್ ಅಲ್ಲಿ. ಆಗೇನಾಗ್ತದೆ, ಈ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಡು ಇದನ್ನ ಮಾಡ್ತಿದ್ರಲ್ಲ ಅವರೆಲ್ಲ ಇದಕ್ಕೆ ಬರಕ್ ಆಗಲ್ಲ, ಆಲ್ಮೋಸ್ಟ್ ಕಂಟ್ರೋಲ್ ಆಗ್ಬಿಡುತ್ತೆ. ಸಾವಿರಾರು ಗಟ್ಲೆ ಇವಾಗ ಏನ್ ಲಕ್ಷಾಂತರ ಬೈಕು ಅಂತಾರೆ, ಅವೆಲ್ಲ ಬರೋದೇ ಇಲ್ಲ. ಬೆರಳೆಣಿಕೆಯ ಸಂಖ್ಯೆಯಲ್ಲಿ ಬೈಕನ್ನೇ ನಂಬಿ ಜೀವನ ಮಾಡುವಂತವ್ರು ಮಾತ್ರ ಬರ್ತಾರೆ. ಹಂಗಾಗಿ ಅದ್ರಲ್ಲಿ ಅಂತ ಎಫೆಕ್ಟ್ ಬೀಳೋದಿಲ್ಲ ನಮ್ಗೆ. ಹಂಗಾಗಿ ಆ ತರ ಕಾನೂನು ಬಂದಾಗ ಏನು ಮಾಡಕ್ ಬರಲ್ಲ. ಕಾನೂನೇ ಆ ರೀತಿ ರೂಪುರೇಷೆ ಮಾಡ್ಕೊಟ್ಬಿಡ್ತು ಅಂದ್ರೆ, ಸರ್ಕಾರನೂ ಕೂಡ ಮಾಡ್ಕೊಡ್ತು ಅಂದ್ರೆ ಧಿಕ್ಕರ್ಸಕ್ ಸಾಧ್ಯ ಇಲ್ಲ. ಆಯ್ತು, ಏನೋ ಮಾಡ್ಕೊಂಡು ಹೋಗ್ರಪ್ಪ ಅಂತೇಳಿ ಸುಮ್ಮನೆ ಆಗ್ಬೋದು ಅಷ್ಟೇ.
ಸರ್, ಅಕಸ್ಮಾತ್ ಕೇಂದ್ರ ಸರ್ಕಾರದಿಂದ ವೈಟ್ ಬೋರ್ಡಲ್ಲಿ ಒಂದು ಪರ್ಮಿಷನ್ ಬಂದಲ್ಲ, ಅದನ್ನೇ ಏನಾದರೂ ಮುಂದೆ ಇಟ್ಕೊಂಡು ಸರಿ ವೈಟ್ ಬೋರ್ಡಲ್ಲೇ ಮಾಡಿ ಅಂತಂತ ಏನಾದರೂ ಬಂದ್ರೆ?
ಹ್ಮ್ ಇಲ್ಲ, ವೈಟ್ ಬೋರ್ಡ್ ಅಲ್ಲಿ ಕೇಂದ್ರ ಸರ್ಕಾರನೂ ಹೇಳಿಲ್ಲ ಸರ್.
ಓಕೆ
ಎಲ್ಲಿ ಹೇಳಿದೆ ವೈಟ್ ಬೋರ್ಡ್ ಅಲ್ಲಿ ಮಾಡಿ ಅಂತ? ಸರ್, ವೈಟ್ ಬೋರ್ಡ್ ಅಲ್ಲಿ ಮಾಡಕ್ಕೆ ಬರಲ್ಲ.
ಓಕೆ
ಅದ್ ಹೆಂಗ್ ಮಾಡಕ್ ಬರ್ತದೆ?
ಓಕೆ
ಯಾವ ಆರ್ ಟಿ ಓದಲ್ಲೂ ಕೂಡ ವೈಟ್ ಬೋರ್ಡ್ ಅಲ್ಲಿ ಪ್ಯಾಸೆಂಜರ್ ಸೇವೆ ಮಾಡೋದಕ್ಕೆ ಅನುಮತಿನೇ ಇಲ್ವಲ್ಲ.
ಈ ಕೆಲವು ದಿನಗಳು ಮುಂದೆ ಬಂದಿದೆ ಅಂದ್ಬಿಟ್ಟು ಈಗ ನಾವು ನೋಡಿದೀವಿ. ಸೊ
ಹೇಳ್ತಾರೆ ಸರ್ ಅಷ್ಟೇ, ಯಾವ್ದು ಆ ತರ ಬರಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಓಕೆ
ಅದು ಸಾವಿರಕ್ಕೆ ಟೂ ತೌಸಂಡ್ ಪರ್ಸೆಂಟ್ ಸಾವ ಸಾಧ್ಯನೇ ಇಲ್ಲ ವೈಟ್ ಬೋರ್ಡ್ ಅಲ್ಲಿ ಸಾಧ್ಯ.
ಸೊ ಈಗ ಅಂದ್ರೆ ಇವಾಗ ಎಲ್ಲ ಕಡೆ ಮಾಧ್ಯಮಗಳಲ್ಲೆಲ್ಲ ಬಂದಿತ್ತು, ಸೊ ಅದ್ರ ಪ್ರಕಾರ ಅದನ್ನ ನೋಡೋದಾದ್ರೆ
ಮಾಧ್ಯಮದಲ್ಲಿ ಬರೋವೆಲ್ಲ ಸತ್ಯ ಅಲ್ಲ. ನಮ್ಗೆ ಸರ್ಕಾರದಿಂದ ಸುತ್ತೋಲೆಗಳು ಬರ್ತವೆ, ಆದೇಶ ಕಾಪಿಗಳು.
ಹಾ
ಅಂತ ಆದೇಶಗಳು ಬಂದ್ರೆ ಮಾತ್ರ ನಾವು ಅದನ್ನ ನಂಬ್ತೀವಿ ಹೊರತು ಹಲವಾರು ಜನ ಹಲವಾರು ರೀತಿ ಮಾತಾಡ್ತಾರೆ, ಮಾತಾಡೋದನ್ನೆಲ್ಲ ವಿಡಿಯೋ ಮಾಡಿ ಹಾಕಿ ತಕ್ಷಣ ಅದೆಲ್ಲ ಸತ್ಯ ಆಗಕ್ ಸಾಧ್ಯ ಇಲ್ಲ.
ಓಕೆ ಸೊ ಈಗ ಹಂಗಂದ್ರೆ ಈಗ ಮತ್ತೆ ಈ ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಆಗಿ ಮಾಧ್ಯಮಗಳಲ್ಲಿ ಬಂದಿರೋದು ಇದನ್ನು ನಾವು ನಂಬಕ್ಕಾಗಲ್ಲ ಅಂತೀರಾ?
ಇಲ್ಲ ಸರ್, ನಮ್ ಕೋರ್ಟ್ ಆದೇಶದ ಕಾಪಿ ತೀರ್ಪು ಇರ್ಬೇಕು, ಮತ್ತೆ ಸರ್ಕಾರ ಸರ್ಕಾರದ ಆದೇಶದ ಕಾಪಿ ಇರ್ಬೇಕು, ಸಾರಿಗೆ ಇಲಾಖೆದ ಆದೇಶದ ಕಾಪಿ ಇರ್ಬೇಕು.
ಕಾಪಿ ಬರೋವರೆಗೂ.
ಅದಿದ್ರೇನೆ ಮಾತ್ರ ನಾವು ಮಾತಾಡಕ್ ಸಾಧ್ಯ. ಅಲ್ಟಿಮೇಟ್ ಊಹಾಪೋಹದ ಗಾಳಿ ಮಾತುಗಳು ಒಬ್ಬೊಬ್ರು ಅವ್ರವ್ರ ತೋಚಿದ್ ಮಾತಾಡ್ತಿರ್ತಾರೆ, ಅವಕ್ಕೆಲ್ಲ ಬೆಲೆ ಕೊಡಕ್ ಸಾಧ್ಯ ಇಲ್ಲ.
Okay, thank you sir.